ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗೆ ಅವ್ರ ಇಷ್ಟ, ನಾನ್ ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ?
ಏನು
ಏನ್ ಮಾಡೋರೆ ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಯಾಕಂತದ್ ಏನ್ ಮಾಡವ್ರೆ ಹೇಳಿ? ಹಾ, ಅದು ಯಾಕೆ ಈ ತರ ಇಂತ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತನಕ ತಗೊಬಂದಿರಾ, ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದೀರಾ? ಯಾರ್ ಸಿಗರೇಟ್ ಸೇದಲ್ಲ, ಯಾರ್ ಬಿಡಿ ಸೇದಲ್ಲ, ಯಾರ್ ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ. ಆ ಆಮೇಲೆ ಸಿಟಿನವರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು, ಹಳ್ಳಿ ಎಲ್ಲೆಲ್ಲ ಹಳ್ಳಿ ಅದ ಅಲ್ಲಿ ಬರ್ಬೇಕು, ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು. ಇನ್ನ ಇಲ್ಲಿ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ಸವ್ರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು ಅಲ್ಲಿ. ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ, ಯಾಕೆ ಇರ್ತೀರ? ಏನ್ ಯಾರು ಹುಡ್ದಿಲ್ವಾ, ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗು ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಕಿತ್ಯಾ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು ಆಯ್ತಾ?
ಈಗ ಎದಕ್ಕೆ ಬಂದೆ ನಿಮಗೆ?
ನಾನ್ ನೋಡಕ್ಕೆ ಬಂದೀನಿ, Darshan ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನ್ ಗುಲ್ಬರ್ಗಲ್ಲಿ ಗುಲ್ಬರ್ಗದವರು ನಾನು. ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು. ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ, ನಾನು ನೋಡ್ಕೊಂಡೇ ಹೋಗ್ಬೇಕೆ ಆಯ್ತಾ? ಯಾಕೆ ಇವಾಗೆ ಸಿಗರೇಟ್ಸ್ ಇದಾರೆ, ಇದು ಇದಾರೆ ಅಂತ ಇಲ್ಲಿ ತಗೊಬಂದಿದ್ದು ಶಿಫ್ಟ್ ಮಾಡೋರ. ಬೆಂಗಳೂರಲ್ಲೂ ಹೋಗಿದ್ದೀನಿ ರೀ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ರು. ಇಲ್ಲಿ ತಗೊಬಂದು ಏನ್ ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕೋರಲ್ಲ, ಕಾಕಿದವ್ರೆ ಅಲ್ಲಿ ಬೆಂಗಳೂರವ್ರು ಹಳ್ಳಿಯಾಗ ಮಾಡ್ಲಿ, ಹಳ್ಳಿದವ್ರು ಹೋಗಿ ಸಿಟಿಯಾಗ ಮಾಡ್ಯಾರ ಪೊಲೀಸರು ಅಲ್ಲೇ ಹೋಗಿ. ಆ ತರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ತರ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾವ್ರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ, ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ತರ ಯಾಕೆ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ. ಎಷ್ಟು ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತೆ ಕ- ಇದ್ರ ಬಗ್ಗೆ ನ್ಯಾಯ ಅಲ್ಲಮ್ಮ.
ಏನು ಮಾತಾಡ್ಬೇಕಲ್ವಾ, ಮಾತಾಡ್ತಾರಲ್ಲ ರೀ ಸರ್, ಏನ್ ಮಾತಾಡಕ್ ಬರ್ಬಾರ್ದು.
ಅಲ್ಲ,
ರಕ್ತ ಸಂಬಂಧಿಗೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವ್ ನೋಡ್ಬೇಕಂತ, ಅವ್ರಿಗೂ ನೋಡ್ಬೇಕಂತ ನಾವ್ ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ. ಇನ್ನ ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗ್ ಬೇಕಂತಾನೆ ಬಂದೀವಲ್ಲ. ಆ ಇವಾಗ ಅವ್ರು ನಮಗ್ ಬೇಕಂತಾನೆ ನಾವ್ ಬಂದೀವಿ, ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು ಆಯ್ತಾ? ನಮ್ ನಾನು ಒಬ್ಬಕ್ ಬಂದಿದ್ದೀನಿ,
ಕಳ್ಸಾರ ಅಲ್ಲಿ ಯಾರು ಕಳ್ಸಾರ? ನೀವೇ ಬಂದಿರ?
ನಾನ್ ಬಂದಿದ್ದೀನಿ, ಯಾರು ಕಳ್ಸಿಲ್ಲ ನನ್ನ, ಯಾವುದು ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ.
ಅಲ್ಲಿ ಯಾರು ಕಳಿಸಾರ?
ನಾನು ಅಲ್ಲೂ ಹೋಗಿದ್ದೆ ನಗರದ, ಇವಾಗಲೂ ಬಂದಿದ್ದೀನಿ. ನಿನ್ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ಮಾತಾಡ್ಕೊಂಡು ಮಾತೇನಾಡೋದ್ ಬೇಡ, ಸುಮ್ನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ. ನಮ್ ಜೊತೆಗೆ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ, ನಾವು ಸೇರ್ತೀವಿ, ಅಲ್ಲಿ ತಗೊಬಂದು ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲಿ ಒಯ್ದು ಇನ್ನೊಂದ್ ಶಿಫ್ಟ್ ಮಾಡಿ, ಯಾಕೆ ಅದು? ನಾವ್ ಮಾತಾಡ್ಬೇಕು, ಎಷ್ಟು ದಿನ ಅಂತ ಬಿಡೋಣ, ನಾವ್ ಹೋಗಿ ಮಾತಾಡ್ಬೇಕು ಇವಾಗ. ಹತ್ರ ಅಲ್ಲಿ ಆಧಾರ್ ಕಾರ್ಡ್, ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತೀವಿ ಒಳಗಡೆಗೆ ಅಂದ್ರು. ಬೆಂಗಳೂರಲ್ಲಿ ಹೇಳಿದ್ದು. ಅದಕ್ಕೆ ಇವಾಗ ಇಲ್ಲಿ ಬಿಡ್ತಾರಂತ ಆಧಾರ್ ಕಾರ್ಡ್ ತಗೊಬಂದಿದ್ದೀನಿ. ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ, ಅವ್ರ ಅವ್ರ ಹೆಂಡತಿ ಜೊತೆಗೇನು ಬರ್ತಿದ್ದೆ. ನಾನು ನೋಡ್ಬೇಕು ಅಂತ, ನನ್ನ ನೋಡ್ಬೇಕು ಅಂತ.
ಸೀದಾನ ಎಂತ?
ಅವ್ರು ಇಲ್ಲ, ಇವಾಗ ಬಂದಿಲ್ಲ. ಹಣ್ಣದು ಅಲ್ಲಿ ತಗೊಂಬಂದಿದ್ದೀನಿ, ಕೊಟ್ಬಿಟ್ಟು ಹೋಗ್ತೀನಿ ಹೋಗ್ತೀನಿ ಅವ್ರ ಒಳಗಡೆಗೆ, ಆಯ್ತಾ? ಯಾರು ಹೇಳಿದ್ರು ಕೇಳಿ.
ಅಲ್ಲಮ್ಮ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ನನ್ನ ಹೆಸರು ಲಕ್ಷ್ಮಿ.
ಅಲ್ಲ, ಬೆಂಗಳೂರು ಜೈಲಲ್ಲಿ ಬಿಟ್ಟಿದ್ದಾರೆ ನಿಮಗೆ?
ಬೆಂಗಳೂರು ಸರ್ ಬಿಡು ಅಂದ್ರೆ ಅವರು ಇದೇ ಕತೆ ಹೇಳಿದ್ರೆ, ನಿಮ್ ಅವ್ರ ಅವ್ರ ರಿಲೇಷನ್ ಬರ್ಬೇಕು, ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ದು ಒಂದು ಅದ ಆಧಾರ್ ಕಾರ್ಡ್ ಜಿರಾಕ್ಸ್ ತಗೊಂಬಮ್ಮ, ಬಿಡ್ತೀನಿ ಒಳಗಡೆ, Darshan ಹತ್ರ ಬಿಡ್ತೀನಿ ಅಂದ್ರು. ನಾನಂದೆ ಬರ್ತೀನಿ, ಆಧಾರ್ ಕಾರ್ಡ್ ತಗೊಂಬರ್ತೀನಿ, ಮನೇಲಿ ಐತೆ ಅಂತ ಹೇಳಿದ್ದೆ ನಾನು. ಈ ಎಲ್ಲರಿಗೂ ಬಿಡ್ತವ್ರೆ, ಒಬ್ಬೊಬ್ರು ದಿನ ಒಬ್ಬೊಬ್ರನ್ನ ಅಂದ್ರು. ಆಯ್ತು ಸರಿ, ಒಬ್ಬೊಬ್ರನ್ನೇ ಬಿಟ್ಕೊ ಬರ್ತೀನಿ, ಅವತ್ತಿ ಮರ್ದಿನನೇ ಬರ್ತೀನಿ ಅಂತ ಹೇಳಿದೀನಿ. ಇವಾಗ ಮಾತ್ರ ನಾನು ಬಿಟ್ಟು ಹೋಗಲ್ಲ. ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರಂದ್ರೆ ಅವ್ರು ಅಲ್ಲಿ ಸಿಟಿನವ್ರು ಇಲ್ಲಿಗೆ ಬರ್ಬೇಕು, ಇಲ್ಲಿದವ್ರು ಅಲ್ಲಿಗೆ ಹೋಗ್ಬೇಕು, ಅದನ್ನೇ ರೂಲ್ಸ್. ಏನ್ ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ. ಅವ್ರ ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ನನ್ನಾನೇ ಇಷ್ಟ ಅವ್ರನ್ನ, ನಾನ್ ನನ್ಗ ಅವ್ರ ಇಷ್ಟ, ನಾನ್ ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ, ಆಯ್ತಾ? Darshanನೇ ನನ್ಗಿಷ್ಟ Darshan, ಆಯ್ತಾ?
ಈ ಕಡೆ ತಿರ್ಗಿ, ಈ ಕಡೆ ತಿರ್ಗಿ.
ಇವಾಗ ಹೋಗ್ಲೇಬೇಕು ಒಳಗೆ, ಮಾತಾಡ್ಲೇ ಬರ್ಲೇಬೇಕು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.